ಕುಶಾಲನಗರದ ಜಾತ್ರೋತ್ಸವಕ್ಕೆ ಐತಿಹಾಸಿಕ ಹಿನ್ನೆಲೆಯಿದೆ. ನಾಲ್ಕು ದಶಕಗಳಿಂದಲೂ ಸಾಂಪ್ರದಾಯಿಕವಾಗಿ ವಿಜೃಂಭಣೆಯಿಂದ ಜಾತ್ರೋತ್ಸವ ನಡೆಸಿಕೊಂಡು ಬರಲಾಗಿದೆ. ಉತ್ಸವದ ಅಂಗವಾಗಿ ಸಾಂಸ್ಕೃತಿಕ ಸಂಭ್ರಮ ಸೇರಿದಂತೆ ಮತ್ತಿತರ ಕಾರ್ಯಕ್ರಮಗಳು ಆಯೋಜನೆಗೊಳ್ಳುತ್ತವೆ. ಈ ಬಾರಿಯೂ ಅದ್ಧೂರಿಯಾಗಿ ವೈಭವದಿಂದ ಜಾತ್ರೆ ನಡೆಸಲು ಸಕಲ ಸಿದ್ಧತೆ ಕೈಗೊಳ್ಳಲಾಗಿದೆ. ಈ ಬಾರಿ ಜಾತ್ರೆಗೆ ಹೊಸ ಆಯಾಮ ನೀಡಲಾಗ್ತಿದೆ. ಗೆಳೆಯರ ಬಳಗವು ಜಾತ್ರೋತ್ಸವದ ಉಸ್ತುವಾರಿ ವಹಿಸಿಕೊಂಡಿದ್ದು, ದಸರಾ ಮಾದರಿಯಲ್ಲಿ ಆಚರಿಸಲು ತೀರ್ಮಾನಿಸಿದ್ದಾರೆ. ಕುಶಾಲನಗರದ ಮುಖ್ಯ ರಸ್ತೆಗಳನ್ನು ವಿದ್ಯುತ್ ದೀಪಗಳಿಂದ ಸಿಂಗರಿಸುವುದು, ಕೊಪ್ಪ ಸೇತುವೆಯಿಂದ ತಾವರೆಕೆರೆವರೆಗೆ ದೀಪಾಲಂಕಾರ ಮಾಡುವುದು, ನಗರದ ವಿವಿಧೆಡೆ ಮುಖ್ಯ ದ್ವಾರಗಳನ್ನು ನಿರ್ಮಿಸುವುದು, ಪ್ರಮುಖ ವೃತ್ತಗಳನ್ನು ದೀಪಗಳಿಂದ ಆಕರ್ಷಕವಾಗಿ ಕಾಣುವಂತೆ ಮಾಡಲು ನಿರ್ಧರಿಸಲಾಗಿದೆ. ಇದರಿಂದ ಕುಶಾಲನಗರ ನವವಧುವಿನಂತೆ ಸಿಂಗಾರಗೊಳ್ಳಲಿದೆ. ಭವ್ಯ ರಥದಲ್ಲಿ ಗಣೇಶನ ಉತ್ಸವ ಮೂರ್ತಿಯನ್ನು ಇರಿಸಿ ರಥೋತ್ಸವ ನಡೆಸಲಾಗುತ್ತದೆ. ವರ್ಷಗಳು ಉರುಳಿದಂತೆ ಐತಿಹಾಸಿಕ ಜಾತ್ರೋತ್ಸವ ಯುವ ಜನೋತ್ಸವವಾಗಿ ಬದಲಾಗ್ತಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ, ವಸ್ತು ಪ್ರದರ್ಶನ, ಅಮ್ಯೂಸ್ಮೆಂಟ್ ಪಾರ್ಕ್ ಹೀಗೆ ಜಿಲ್ಲೆಯಲ್ಲಿ ಹೊಸ ಮನ್ವಂತರಕ್ಕೆ ಸಾಕ್ಷಿಯಾಗಬೇಕೆಂಬುದು ಗೆಳೆಯರ ಬಳಗದ ಆಶಯ. ದೇವಾಲಯಗಳು, ಸರ್ಕಾರಿ ಕಚೇರಿಗಳು ಸೇರಿದಂತೆ ಎಲ್ಲ ಅಂಗಡಿ ಮಳಿಗೆಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗುತ್ತದೆ. ನವೆಂಬರ್ ಹತ್ತೊಂಬತ್ತರಿಂದ ಡಿಸೆಂಬರ್ ಮೂರರವರೆಗೆ ವಾಣಿಜ್ಯ ನಗರಿಯಲ್ಲಿ ಹಬ್ಬದ ಸಂಭ್ರಮ ಕಳೆಗಟ್ಟಲಿದೆ. ಗುಂಡೂರಾವ್ ಬಡಾವಣೆಯ ಜಾತ್ರಾ ಮೈದಾನದಲ್ಲಿ ಆಟಿಕೆಗಳ ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಅಲ್ಲಿ ಸಿಗುವ ಶುಚಿ ರುಚಿಯಾದ ತಿನಿಸುಗಳನ್ನು ಸವಿಯುತ್ತಾ ಮನರಂಜನೆ ಪಡೆಯಬಹುದು. ಇದಿಷ್ಟೇ ಅಲ್ಲದೆ ಅನ್ನದಾತರಿಗಾಗಿಯೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಿದೆ. ಅದಕ್ಕಾಗಿ ಗೋ ಪ್ರದರ್ಶನ ನಡೆಯುತ್ತದೆ. ರೈತರನ್ನು ಪ್ರೋತ್ಸಾಹಿಸಿ ಗೌರವಿಸುವುದೇ ಇದರ ಉದ್ದೇಶವಾಗಿದೆ. ಹಾಗಾಗಿ ಈ ಬಾರಿ ಜಾತ್ರೋತ್ಸವ ಹೇಗಿರಲಿದೆ ಎಂಬ ಕಾತರ ಎಲ್ಲರಲ್ಲಿದ್ದು, ಜಾತ್ರೋತ್ಸವವು ಕುಶಾಲನಗರದ ನಾಡ ಹಬ್ಬವಾಗುವುದರಲ್ಲಿ ಸಂಶಯವಿಲ್ಲ.
ಕುಶಾಲನಗರದ ಜಾತ್ರೋತ್ಸವ ಕಾರ್ಯಕ್ರಮವನ್ನು ಒಂದು ಊರಿನ ಹಬ್ಬ, ಮನೆ ಮನೆಯ ಹಬ್ಬ ಅಥವಾ ನಾಡಹಬ್ಬವನ್ನಾಗಿ ಪರಿವರ್ತಿಸುವಂಥ ನಿಟ್ಟಿನಲ್ಲಿ ಎಲ್ಲರನ್ನೂ ಒಳಗೊಂಡಂತೆ ನಮ್ಮ ಜಾತ್ರೆ ನಮ್ಮೂರ ಜಾತ್ರೆ ಅನ್ನೋ ಪರಿಕಲ್ಪನೆಯಲ್ಲಿ ಇದನ್ನು ಆಚರಿಸಬೇಕು ಅನ್ನುವ ಸದುದ್ದೇಶನ ಹೊಂದಿರುವಂಥ ಬಹಳಷ್ಟು ಸಮಾನ ಮನಸ್ಕರು ಇವತ್ತು ಸಾಂಸ್ಕೃತಿಕ ಜಾತ್ರೋತ್ಸವ ಕಾರ್ಯಕ್ರಮವನ್ನು ಏನು ಕಳೆದ ಕೆಲವು ದಶಕಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಬಹಳ ವಿಭಿನ್ನವಾಗಿ, ವೈಶಿಷ್ಟ್ಯಪೂರ್ಣವಾಗಿ ಅನೇಕ ಪ್ರಯೋಗಗಳನ್ನು ನಡೆಸ್ಕೊಳ್ತಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿ, ಅದ್ಧೂರಿಯಾಗಿ ಮತ್ತು ಮನರಂಜನೀಯವಾಗಿ ಒಡಮೂಡಿ ಬರ್ತಾ ಇದೆ. ಈ ವರ್ಷ ಮತ್ತಷ್ಟು ಅದಕ್ಕೆ ಪ್ರಯೋಗಗಳನ್ನು ಒಳಪಡಿಸಿ ಒಂದು ದಿನ ವಿಸ್ತರಣೆ ಮಾಡಿ, ಕಳೆದ ಬಾರಿ ಎರಡು ದಿನ ವಿಸ್ತರಣೆ ಮಾಡಿ ಹತ್ತು ದಿನಗಳಿದ್ದ ಹನ್ನೆರಡು ದಿನ ಮಾಡಿದ್ವಿ, ಇವತ್ತು ಹದಿಮೂರು ದಿನಕ್ಕೆ ವಿಸ್ತರಿಸಿದೆ. ಹದಿಮೂರು ದಿನಗಳು ಕೂಡ ಭರಪೂರವಾದ ಮನರಂಜನೆಯ ಕಾರ್ಯಕ್ರಮಗಳನ್ನು ಇಲ್ಲಿ ಒದಗಿಸಬೇಕು ಅಂತೇಳಿ ನಾನಾ ಪ್ರಕಾರಗಳ ಕಲಾ ಪ್ರತಿಭೆಗಳ ಪ್ರದರ್ಶನಕ್ಕೆ, ಅವರ ಪ್ರತಿಭೆಯ ಅನಾವರಣಕ್ಕೆ ಒಂದು ವೇದಿಕೆ ಸಿದ್ಧಗೊಂಡಿದೆ. ಸೊ ಇವತ್ತು ನಾವೆಲ್ಲರೂ ಕೂಡ ವೇದಿಕೆಯನ್ನು ಇವತ್ತು ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ಸೂಕ್ತ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಇವತ್ತು ಅದರ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಈ ವೇದಿಕೆ ಮೂಲಕ ಅನೇಕ ಕಲಾ ಪ್ರತಿಭೆಗಳು ಹೊರಹೊಮ್ಮಲಿ ಮತ್ತು ನಮ್ಮೂರಿನ ಜನತೆ ಇದ್ರೆ ಈ ಮನರಂಜನೆಯಿಂದ ಹಿಂದೆದ್ದು ಆನಂದಿಸಲಿ ಅಂತ ಹೇಳುವ ಆಶಯಗಳನ್ನ ಇಟ್ಕೊಂಡಿದ್ದೀವಿ. ಬಹಳ ಈ ಬಾರಿಯ ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಸುರೇಶ್ ಗೋಪಿ ಗೋಪಿ ಸುರೇಶ್ ಬಹಳ ಪ್ರಖ್ಯಾತವಾದ ಮಿಮಿಕ್ರಿ ಕಲಾವಿದರು ಸೇರಿದಾಗೆ ಬಿ ಕೆ ಡಿ ಮತ್ತು ಎದೆ ತುಂಬಿ ಆಡುವೆನು ಮತ್ತು ಸರಿಗಮಪ ಅನೇಕ ವಿಜಯ ಕಲಾ ಕಲಾವಿದರು ಈ ವೇದಿಕೆಯನ್ನು ಅಲಂಕರಿಸ್ತಿದ್ದಾರೆ. ಬೇರೆ ಬೇರೆ ದಿನಾಂಕಗಳನ್ನು ಅಲಂಕರಿಸ್ತಿದ್ದಾರೆ. ರಾಜ್ಯ ಮಟ್ಟದ ಅಮೋಘ ನೃತ್ಯ ಸ್ಪರ್ಧೆ ಕೂಡ ಈ ವೇದಿಕೆ ಎದುರು ನೋಡ್ತಾ ಇದೆ. ಕುಶಾಲನಗರದ ಮಂದಿ ಈ ಕಾರ್ಯಕ್ರಮಗಳನ್ನ ತಮ್ಮ ಧಾರಾವಾಹಿಗಳನ್ನ ಒಂದಷ್ಟು ನೋಡುವುದನ್ನು ಕಡಿತಗೊಳಿಸಿ ಮೈದಾನದ ಕಡೆಗೆ ಬರಬೇಕು. ಹೆಚ್ಚು ಹೆಚ್ಚು ಜನ ಸೇರಿದಾಗೆ ನಾವು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ, ಇನ್ನು ಆಕರ್ಷಣೀಯ ಕಾರ್ಯಕ್ರಮಗಳನ್ನ ಮೂಡಿಸ್ಲಿಕ್ಕೆ ನಮಗೂ ಕೂಡ ಒಂದಷ್ಟು ಹುರುಪು ಪ್ರೋತ್ಸಾಹಗಳನ್ನು ತಾವು ಕೊಟ್ಟಾಗತ್ತೆ. ಸೊ ಬನ್ನಿ, ನಮ್ಮ ಜಾತ್ರೆ, ನಮ್ಮೂರ ಜಾತ್ರೆ, ಇದನ್ನು ಮತ್ತಷ್ಟು ಆಕರ್ಷಣೆಗೊಳಿಸೋಣ.
ಇವತ್ತು ಮುನ್ನೂರು ನಾನ್ನೂರು ವರ್ಷಗಳ ಇತಿಹಾಸ ಇರುವ ಶ್ರೀ ಮಹಾಗಣಪತಿ ದೇವಸ್ಥಾನದ ರಥೋತ್ಸವ ಮತ್ತು ಜಾತ್ರೋತ್ಸವ. ಈ ಇದರಲ್ಲಿ ನಾವು ಇವತ್ತು ಜಾತ್ರೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಆಚರಿಸೋದು ಕಳೆದ ಮೂರು ವರ್ಷಗಳಿಂದ ನಾವು ಪ್ರಯತ್ನ ಮಾಡ್ತಿದ್ದೋ. ಈ ಬಾರಿ ನಮಗೆ ಆ ಟೆಂಡರಲ್ಲಿ ಭಾಗವಹಿಸುವ ಮೂಲಕ ಇವತ್ತು ನಮಗೆ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ನಾವು ಊರಿನ ಎಲ್ಲ ಹಿತಚಿಂತಕರ ಅವರ ಒಂದು ಏನಿತ್ತು ಅವರ ಒಂದು ಚಿಂತನೆ, ಆ ಚಿಂತನೆಗೆ ಅನುಗುಣವಾಗಿ ಇವತ್ತು ಗೆಳೆಯರ ಬಳಗದವರು ಇವತ್ತು ಅದ್ಧೂರಿಯಾಗಿ ಎಲ್ಲ ಬೀದಿಗಳಲ್ಲಿ ವಿದ್ಯುತ್ ದೀಪ ಅಲಂಕಾರ ಮತ್ತು ಕುಶಾಲನಗರದ ಪ್ರಮುಖ ರಸ್ತೆಗಳಲ್ಲಿ ದ್ವಾರಗಳನ್ನು ಹಾಗೂ ಪ್ರಮುಖ ಮೂರು ವೃತ್ತಗಳಿಗೆ ವಿದ್ಯುತ್ ದೀಪ ಅಲಂಕಾರ ಮಾಡುವುದರ ಮೂಲಕ ಇವತ್ತು ನಾವು ಅದ್ಧೂರಿಯಾಗಿ ಆಚರಿಸಲು ಇವತ್ತು ತೀರ್ಮಾನ ತಗೊಂಡು ಈ ಗಣಪತಿ ದೇವಸ್ಥಾನದ ಜಾತ್ರಾ ಟೆಂಡರನ್ನು ನಾವು ಇವತ್ತು ಗೆಳೆಯರ ಬಳಗದವರು ತಗೊಂಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಇವತ್ತೇನು ಕುಶಾಲನಗರ ಜನತೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ತಾವು ಕೂಡ ತಮ್ಮ ಜೊತೆ ಪಾಲ್ಗೊಂಡು ಈ ವಿದ್ಯುತ್ ದೀಪ ಅಲಂಕಾರವನ್ನು ತಮ್ಮ ಮನೆಗಳಿಗೆ ಹಾಗೂ ಅಂಗಡಿ ಮುಗ್ಗಟ್ಟುಗಳಿಗೆ ತಾವು ಸ್ಥಾಪಿಸಿರುವಂಥ ಉದ್ಯಮಗಳಿಗೆ ವಿದ್ಯುತ್ ದೀಪದ ಅಲಂಕಾರ ಮಾಡುವುದರ ಮೂಲಕ ಈ ಒಂದು ಜಾತ್ರೋತ್ಸವವನ್ನು ಈ ಬಾರಿ ಮೈಸೂರು ದಸರಾ ಮಾದರಿಯಲ್ಲಿ ಅದಕ್ಕೆ ಸಮೀಪಿಸುವಂತೆ ಒಂದು ಈ ಒಂದು ಜಾತ್ರೋತ್ಸವವನ್ನು ಆಚರಿಸಬೇಕು ಅಂತ ನಾನು ಕೇಳ್ಕೊಳ್ತಾ, ಅದೇ ರೀತಿ ಈ ಒಂದು ವಸ್ತು ಪ್ರದರ್ಶನಕ್ಕೆ ದಯವಿಟ್ಟು ಕುಶಾಲನಗರ ಎಲ್ಲ ಜನರು, ಸಾರ್ವಜನಿಕರು ಅತಿ ಉತ್ಸಾಹದಿಂದ ಬಂದು ಪಾಲ್ಗೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ.